ಏನಂದ್ರೆ ನೀರಾವರಿ ಅಧ್ಯಕ್ಷರೇ, ನೀರಾವರಿಯ ಬಗ್ಗೆ ಸಾಕಷ್ಟು ಸಮಸ್ಯೆಗಳಿದೆ ಅಧ್ಯಕ್ಷರೇ. ನಮ್ಮ ಭಾಗದಲ್ಲಿ ಗುಲ್ಬರ್ಗಾ, ಬೀದರ್, ಯಾದಗಿರ್ KNNL under 11 ಡ್ಯಾಮ್ಗಳು ಬರುತ್ತೆ ಅಧ್ಯಕ್ಷರೇ. ನಮ್ಮ ಗುಲ್ಬರ್ಗಾದಲ್ಲಿ ಅಮರ್ಜಾ, ಬೆಣ್ಣೆತೋರ, ಭೀಮಾ ಲಿಫ್ಟ್ ಇರಿಗೇಷನ್, ಚಂದ್ರಂಪಳ್ಳಿ, ಗಂಡೋರಿ ನಾಲಾ, ಲೋವರ್ ಮುಲ್ಲಾಮರಿ ಅಧ್ಯಕ್ಷರೇ. ಇದು ಟೋಟಲ್ ಕೆಪಾಸಿಟಿ ಇರೋದು 14.84 TMC ಅಧ್ಯಕ್ಷರೇ. ಭರ್ತಿ ಆಗೋದು 13.56 TMC ಅಧ್ಯಕ್ಷರೇ. ಆಲ್ಮೋಸ್ಟ್ 90% ಭರ್ತಿ ಆಗುತ್ತೆ ಅಧ್ಯಕ್ಷರೇ. ಆದ್ರೂ ಕೂಡ ರೈತರಿಗೆ ನೀರು ಸಿಗ್ತಾ ಇಲ್ಲ. ಇದು ಭರ್ತಿ ಆಗೋ ಪ್ರಕಾರ 1,67,000 ರೈತರಿಗೆ ಏಕರ್ ರೈತರಿಗೆ ಇರಿಗೇಷನ್ ಆಗ್ಬೇಕಾಗಿತ್ತು, ಆದ್ರೂ ಕೂಡ ಆಗ್ತಾ ಇಲ್ಲ ಅಧ್ಯಕ್ಷರೇ. ಅದೇ ರೀತಿ ಬೀದರಲ್ಲಿ ಚುಳ್ಕಿ ನಾಲಾ, ಕಾರಂಜ, ಅಪ್ಪರ್ ಮುಲ್ಲಾಮರಿ ಅಧ್ಯಕ್ಷರೇ, ಇದು ಕೂಡ 96% ಈ ಡ್ಯಾಮ್ ಭರ್ತಿ ಆಗತ್ತೆ. 73,965 ಏಕರ್ ಇರಿಗೇಷನ್ ಆಗ್ಬೇಕಾಗಿತ್ತು, ಇರಿಗೇಷನ್ ಆಗ್ತಾ ಇಲ್ಲ ಅಧ್ಯಕ್ಷರೇ. ಯಾದಗಿರಲ್ಲಿ ಹಟ್ಟಿಕುಣಿ ಮತ್ತೆ ಸೌದಾಗರ್ ಡ್ಯಾಮ್ಗಳ ಅಧ್ಯಕ್ಷರೇ 100% ಭರ್ತಿ ಆಗುತ್ತೆ ಅಧ್ಯಕ್ಷರೇ. ಆದರೆ ಫಾರ್ಮರ್ಸ್ಗೆ 8,801 ಇರಿಗೇಷನ್ ಆಗ್ಬೇಕಾಗಿತ್ತು, ಆಗ್ತಾ ಇಲ್ಲ ಅಧ್ಯಕ್ಷರೇ. ಅದಕ್ಕೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಅಧ್ಯಕ್ಷರೇ, ಇದು ಯಾಕೆ ಆಗ್ತಾ ಇಲ್ಲ ಅಂತ ಒಂದು ಸ್ಟಡಿ ಮಾಡ್ಬೇಕು ಅಧ್ಯಕ್ಷರೇ. ನಾವು ಯಾವಾಗಲೂ ಚರ್ಚೆ ಮಾಡ್ತೀವಿ ಅಧ್ಯಕ್ಷರೇ, ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಸರಿಯಾಗಿ ಆಗ್ತಾ ಇಲ್ಲ ಅಂತ ಒಂದು ನಿರ್ಧಾರ ತಗೋಬೇಕು ಅಧ್ಯಕ್ಷರೇ. ಸರ್ಕಾರ ಒಂದು ಟೀಮ್ ರಚನೆ ಮಾಡಬೇಕು, ಸ್ಟಡಿ ಮಾಡಬೇಕು, ಟೆಕ್ನಿಕಲಿ ಏನ್ ಸೌಂಡ್ ಕಮಿಟಿ ಅಂತ ಕಮಿಟಿ ಮಾಡಿ ಒಂದು ಟೈಮ್ ಬೌಂಡ್, ಒಂದು ಟೈಮ್ ಫಿಕ್ಸ್ ಮಾಡಿ ಏನ್ ಆಗ್ತಾ ಇದೆ, ಏನ್ ಆಗ್ಬೇಕಾಗಿದೆ ಅಂತ ಒಂದು ಸ್ಟಡಿ ಮಾಡ್ಬೇಕು ಅಧ್ಯಕ್ಷರೇ. ಅದಕ್ಕೆ ಮುಖ್ಯಮಂತ್ರಿ ಹತ್ರ ನಾನು ವಿನಂತಿಯನ್ನು ಮಾಡ್ತೀನಿ ಅಧ್ಯಕ್ಷರೇ, ಆದಷ್ಟು ಬೇಗ ಇದು ಕಮಿಟಿ ಆಗ್ಬೇಕು. ಯಾಕಂದ್ರೆ ನಮ್ಮ ಚರ್ಚೆ ನೀವು ನೆಕ್ಸ್ಟ್ ಇನ್ನು ಬೆಳಗಾವಿ ಅಧಿವೇಶನವರೆಗೂ ವೇಟ್ ಮಾಡೋದು ಬೇಡ ಅಧ್ಯಕ್ಷರೇ. ನೆಕ್ಸ್ಟ್ ನಾವು ಬೆಂಗಳೂರಲ್ಲಿ ನೀವು ಯಾವ ಕರಿತೀರಾ ಸೆಷನ್ ಅವಾಗ ಅದಾದ್ರೆ ಸರಿಯಾಗಿರುತ್ತೆ ಅಧ್ಯಕ್ಷರೇ. ಅದೇ ರೀತಿ ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ರೈತರು ತೊಗರಿ ಅಂದ್ರೆ ಸುಮಾರು 7.5 ಲ್ಯಾಕ್ ಹೆಕ್ಟರ್ ರೈತರು ತೊಗರಿ ಬೆಳೀತಾರೆ ಅಧ್ಯಕ್ಷರೇ. ಇದಕ್ಕೆ ಗುಲ್ಬರ್ಗಾ ದಾಲ್ ಇದು ಕೇರಳ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತಮಿಳುನಾಡು, ಡೆಲ್ಲಿವರೆಗೆ ಇದರ ಡಿಮಾಂಡ್ ಇದೆ ಅಧ್ಯಕ್ಷರೇ. ಮತ್ತೆ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ರಾಯಚೂರ್ ಮತ್ತೆ ಕರ್ನಾಟಕ ತೊಗರಿ ಅಭಿವೃದ್ಧಿ ಮಂಡಳಿ ಸ್ಟಡಿ ಮಾಡಿತ್ತು ಅಧ್ಯಕ್ಷರೇ, ರಿಸರ್ಚ್ ಮಾಡಿತ್ತು. ಇದರಲ್ಲಿ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ನಮ್ಮ ಗುಲ್ಬರ್ಗಾ ದಾಲ್ ತೂರ್ದಾರಲ್ಲಿ ನ್ಯೂಟ್ರಿಷನಲ್ ಮತ್ತೆ ಮೆಡಿಸಿನಲ್ ವ್ಯಾಲ್ಯೂ ಇದೆ ಅಂತ ಕಂಡು ಬಂದಿದೆ ಅಧ್ಯಕ್ಷರೇ. ಮತ್ತೆ 2017 ಅಲ್ಲಿ ಅಧ್ಯಕ್ಷರೇ, 2017 ಅಲ್ಲಿ GI tagging ಆಗಿತ್ತು ಅಧ್ಯಕ್ಷರೇ. ಇದಕ್ಕೆ ನಮ್ಮ ಗುಲ್ಬರ್ಗಾ ತೂರ್ ದಾಲ್ಗೆ ಇದರ MSP ಇರೋದು 7,550 ಅಧ್ಯಕ್ಷರೇ. ರೈತರದ್ದು ಬೇಡಿಕೆ ಏನಿದೆ ಅಂದ್ರೆ ಅಧ್ಯಕ್ಷರೇ, ಇದು GI tag ಆಗಿದೆ. ಸ್ಪೆಷಲ್ ನಮಗೆ ಸ್ಪೆಷಲ್ ಒಂದು MSP ಅಲ್ಲಿ ಒಂದು ಸ್ಪೆಷಲ್ ಒಂದು ಬರಬೇಕು ಅಂತ ಒಂದು ಬೇಡಿಕೆ ಇದೆ ಅಧ್ಯಕ್ಷರೇ. ಅದಕ್ಕೆ ಕರ್ನಾಟಕ ನಮ್ಮ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಶಿಫಾರಿಶ್ ಹೋಗ್ಬೇಕು ಅಧ್ಯಕ್ಷರೇ. ಯಾಕಂದ್ರೆ ಇದರಲ್ಲಿ ಮೆಡಿಸಿನಲ್ ಮತ್ತೆ ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ, ಮತ್ತೆ ಬೇರೆ ಕಡೆ ಎಲ್ಲೂ ಸಿಗಲ್ಲ ಅಧ್ಯಕ್ಷರೇ. ಇಂಥ ದಾಲ್ ನಮ್ಮ ಗುಲ್ಬರ್ಗಾ ಭಾಗದಲ್ಲಿ ಸಿಗತ್ತೆ. ಅದಕ್ಕೆ ಇದು ಒಂದು ಮಾಡಿದ್ರೆ, ಶಿಫಾರಿಶ್ ಕಳಿಸಿದ್ರೆ ಸಾಕಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅಧ್ಯಕ್ಷರೇ. ಮತ್ತೆ ಅದೇ ರೀತಿ ಅಧ್ಯಕ್ಷರೇ, ಎಜುಕೇಶನ್ ಬಗ್ಗೆನೂ ಸಾಕಷ್ಟು ಜನ ಮಾತಾಡಿದ್ರು ಅಧ್ಯಕ್ಷರೇ. ನಮ್ಮ ಹತ್ರ ಪ್ರೈಮರಿ ಸ್ಕೂಲ್ ಇರೋದು 281, ಹೈಸ್ಕೂಲ್ ಇರೋದು 32 ಅಧ್ಯಕ್ಷರೇ. ಇವಾಗ ಇದರಲ್ಲಿ ಟೋಟಲ್ ನಮ್ಗೆ ಟೀಚರ್ಸ್ ಇರಬೇಕಾಗಿದ್ದು 1151, ಆದ್ರೆ ಬರೀ 674 ಟೀಚರ್ಸ್ ಇದ್ದಾರೆ ಅಧ್ಯಕ್ಷರೇ. ಮತ್ತೆ 213ನಲ್ಲಿ ಬರೀ 93 ಟೀಚರ್ಸ್ ಇದ್ದಾರೆ ಅಧ್ಯಕ್ಷರೇ. ಅದರಲ್ಲೂ ಕೂಡ ಇಂಗ್ಲಿಷ್, ಸೈನ್ಸ್ ಮತ್ತೆ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಇಲ್ಲ ಅಧ್ಯಕ್ಷರೇ. ನಾವು ಎಜುಕೇಶನ್ ನಾವು ಬರೀ ಬಿಲ್ಡಿಂಗ್ ಕಟ್ಟೆ ಆಗಲ್ಲ ಅಧ್ಯಕ್ಷರೇ. ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕಿದ್ರೆ ಟೀಚರ್ಸು ಇರ್ಬೇಕು ಅಧ್ಯಕ್ಷರೇ, ಒಳ್ಳೆ ಎಜುಕೇಟೆಡ್ ಟೀಚರ್ಸು ಇರ್ಬೇಕು ಅಧ್ಯಕ್ಷರೇ. ಅದೇ ರೀತಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಧ್ಯಕ್ಷರೇ, ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ಕೊರತೆಗಳಿದೆ ಅಧ್ಯಕ್ಷರೇ. ಮೆಡಿಕಲ್ ಆಫೀಸರ್ಸ್ಗಳಿಲ್ಲ ಅಧ್ಯಕ್ಷರೇ. ಮತ್ತೆ ನಮ್ಮ ಹೊಸ ತಾಲೂಕಾ ಕಾಳಗಿ ಹೊಸ ತಾಲೂಕಾ ಘೋಷಣೆ ಆದ್ಮೇಲೆ ಅಲ್ಲಿ ಅಪ್ಗ್ರೇಡ್ ಆಗ್ಬೇಕು ಅಂತ ನಾವು ಸಾಕಷ್ಟು ಸಾರಿ 5-6 ವರ್ಷದಿಂದ ಸರ್ಕಾರ ಹತ್ರ ವಿನಂತಿ ಮಾಡ್ತಾ ಇದೀವಿ ಅಧ್ಯಕ್ಷರೇ, ಆದ್ರೂ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದು ಮೇಜರ್ ಡಿಪಾರ್ಟ್ಮೆಂಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಧ್ಯಕ್ಷರೇ ಸಾಕಷ್ಟು
ಸನ್ಮಾನ್ಯ ಸಭಾಧ್ಯಕ್ಷರೇ, ಆರೋಗ್ಯ ಕ್ಷೇತ್ರದಲ್ಲಿ ಈ ಬಾರಿ.
ಅದೇ ರೀತಿ ಅಧ್ಯಕ್ಷರೇ ಒಂದೊಂದು
ನಿಮ್ಮ ಜಿಲ್ಲೆ ಯಾವುದು?
ಸರ್ ಗುಲ್ಬರ್ಗಾ ಸರ್, ಗುಲ್ಬರ್ಗಾ ಗುಲ್ಬರ್ಗಾ
ಜಿಲ್ಲೆ ಯಾವುದು? ಮತ್ತೆ ಇಲ್ಲಿ ಅಂತ ಮಾಡುದು ನೀವು? ಅಲ್ಲಿ ಗುಲ್ಬರ್ಗ ಮಾತಾಡಿ ಮುಗಿಸ್ಲಿಕ್ಕೆ ಆಗುದಿಲ್ವಾ? ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಸರ್.
ಆಯ್ತು, ಅದು ಮತ್ತೆ ಅಲ್ಲಿ ಮಾತಾಡಿ. ಈಗ ಅವ್ರ ಸಮಸ್ಯೆಯಲ್ಲಿ ಆಯ್ತು, ಮತ್ತೆ ಸರ್ಕಾರ ಉತ್ತರ ಕೊಡ್ತದೆ. ಆಯ್ತು,
ಸರ್ ಅದೇ ರೀತಿ ಇನ್ನೊಂದು ಮೇಜರ್ ಇಲಾಖೆ ಅಗ್ರಿಕಲ್ಚರ್ ಇಲಾಖೆ ಅಧ್ಯಕ್ಷರೇ, ಅದರಲ್ಲಿ ಆಲ್ಮೋಸ್ಟ್ 60% ವೇಕೆನ್ಸಿ ಇದೆ ಅಧ್ಯಕ್ಷರೇ, ಸ್ಟಾಫ್ಗಳಿಲ್ಲ ಅಧ್ಯಕ್ಷರೇ, ಅದು ಆಗ್ಬೇಕು ಅಧ್ಯಕ್ಷರೇ.
ಓಕೆ
ಅದೇ ರೀತಿ ಇನ್ನೊಂದು ಮೇಜರ್ ಬೇಡಿಕೆ ಇತ್ತು ಅಧ್ಯಕ್ಷರೇ, ನಮ್ಮ ಚಿಂಚೋಳಿಯಲ್ಲಿ ನಿಜಾಮ್ ಕಾಲದಿಂದ ಕೋರ್ಟ್ ಇದೆ ಅಧ್ಯಕ್ಷರೇ.
ಓಕೆ.
ಅದು ಕೋರ್ಟ್ ಮಳೆ ಬಂದಾಗ ಅಲ್ಲಿ ಕೂಡಕ್ಕಾಗ.